ಬಡವರು ಮೊದಲು ಯಾರು ಬಡವರು ಯಾರು ಶ್ರೀಮಂತರು ಅನ್ನೋದು ತಿಳ್ಕೊಳ್ಳಿ. ನಿಮಗೆ ಬೇಕಾಗಿರೋದು ಊಟ, ಪ್ರಸಾದ ತೀರ್ಥ ಅಲ್ಲ. ನನಗೆ ಅದಿಲ್ಲ ಇದಿಲ್ಲ, ನನಗೆ ಇವರು ಸಪೋರ್ಟ್ ಮಾಡಿಲ್ಲ, ಅವ್ರು ಸಪೋರ್ಟ್ ಮಾಡಲಿಲ್ಲ, ನನಗೆ ಇದನ್ನು ಅವ್ರು ಹೇಳ್ಕೊಡ್ಲಿಲ್ಲ, ಇದು ಹೇಳ್ಕೊಡ್ಲಿಲ್ಲ. ನಿಜವಾಗ್ಲೂ ಒಬ್ಬ ಮನುಷ್ಯ ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕಾದ್ರೆ ಅವನು ಇರುವ ಸ್ಥಿತಿಗತಿಯಿಂದಲೇ ನಿಧಾನವಾಗಾದರೂ ಸರಿ ಆಮೆ ನಡಿಗೆಯಲ್ಲಿ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು. ನಿನಗೆ ನೀನೇ ಬೆನ್ ತಟ್ಕೊಬೇಕು, ನಿನಗೆ ನೀನೇ ಮೋಟಿವೇಶನ್ ಮಾಡ್ಕೊಬೇಕು, ನಿನಗೆ ನೀನೇ ಗುದ್ದಿ ಒದ್ದಿ ನಿನಗೆ ನೀನೇ ಹೊಡ್ಕೊಂಡು ಮುಂದೋಗ್ಬೇಕು. ಅವನ ಹೆಂಡತಿ ಸುಂದರವಾಗಿದ್ದಾಳೆ ಅಂತ ಅಂದ್ಬಿಟ್ಟು ನಿನಗೆ ಕೊಡೋಕ್ಕಾಗುತ್ತಾ? ನೀವು ಯಾರ ಜೊತೆ ಕುತ್ಕೊಳ್ತೀರಾ, ಯಾರ ಜೊತೆ ನಿಂತ್ಕೊಳ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ನೀವು ಯಾವ ವಾತಾವರಣದಲ್ಲಿ ಇರ್ತೀರಾ, ಇದು ನಿಮ್ಮನ್ನು ನೆಗೆಟಿವ್ ಆಗಿ ಮಾಡುತ್ತೆ. ಶ್ರೀಮಂತರು ನಿಧಾನವಾಗಾದರೂ ಮೆಟ್ಲು ಹತ್ಕೊಂಡು ಹೋಗ್ತಾರೆ, ಬೆಟ್ಟ ಹತ್ತುತ್ತಾರೆ. ಇವರು ಶ್ರೀಮಂತರು. ಬಡವರು ಯಾರು ಅಂತಂದರೆ ಜಾರಬಂಡಿ ಸರ್ರ ಅಂತ ಎಳೆದ್ಬಿಡ್ತಾರೆ. ನಾನು ಸೈಕಾಲಜಿ ಓದಿರೋದ್ರಿಂದ ನನಗೆ ಈ ಸೀಕ್ರೆಟ್ ಅನ್ನೋ ಪುಸ್ತಕನ ಸುಮಾರು ಜನಕ್ಕೆ, ಸಾವಿರಾರು ಜನಕ್ಕೆ ಹೇಳ್ಬಿಟ್ಟಿದ್ದೀನಿ, ಇದನ್ನು ಓದಿ ಓದಿ. ಯಾರ್ಯಾರು ಬಡವರಾಗ ಹಾಗೇ ಉಳ್ಕೊಂಬಿಟ್ಟಿದ್ದೀರಾ, ನೀವು ಆರಕ್ಕೆ ಏರ್ತಾ ಇಲ್ಲ, ಮೂರಕ್ಕೆ ಇಳಿತಾ ಇಲ್ಲ, ಇವರೆಲ್ಲರಿಗೂ ಕೂಡ ಮಾರ್ಗದರ್ಶನದ ಕೊರತೆ. ಮಾರ್ಗದರ್ಶನ ಅನ್ನೋದು ಇಲ್ಲವೇ ಇಲ್ಲ ಮನುಷ್ಯನಿಗೆ. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿನ ಪ್ರಶ್ನೆ, ಗುರುಗಳೇ ನಾನು ತುಂಬ ಬಡವ, ನನಗೆ ದಯವಿಟ್ಟು ಮಾರ್ಗದರ್ಶನ ನೀಡಿ ಅಂತ ಕೆಲವರು ಅವರ ಅಳಲನ್ನು ಹೇಳ್ಕೊಂಡಿದ್ದಾರೆ. ವಾಟ್ಸಪ್ ಮುಖಾಂತರ ವಾಯ್ಸ್ ಮೆಸೇಜ್ ಕಳಿಸಿದ್ದಾರೆ. ಯಾರ್ಯಾರು ಕಳಿಸಿದ್ದೀರಾ, ಪ್ರಶ್ನೆ ಒಂದೇ, ಬಟ್ ಹೇಳುವ ರೀತಿ ನೀತಿ ಬೇರೆ ಇರ್ತವೆ. ಕೆಲವರೆಲ್ಲ ಬಡವರು ಮೊದಲು ಯಾರು ಬಡವರು ಯಾರು ಶ್ರೀಮಂತರು ಅನ್ನೋದು ತಿಳ್ಕೊಳ್ಳಿ. ಅದಕ್ಕಿಂತ ಮುಂಚಿತವಾಗಿ ನೀವು ಕೇಳಿದಂಥ ಪ್ರಶ್ನೆಗೆ ನಿನಗೆ ಏನಾದರೂ ಮಾರ್ಗದರ್ಶನ ಬೇಕು, ಪರಿಹಾರಗಳು ಬೇಕು, ಆಶೀರ್ವಾದ ಬೇಕು ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ಇದೆಲ್ಲವೂ ಸಿಗುತ್ತೆ. ನಾನು ಕೊಡುವಂತಹ ಉತ್ತರಗಳಿಂದ ನಿಮಗೆ ಖಂಡಿತವಾಗ್ಲೂ ಈ ತೀರ್ಥ ಪ್ರಸಾದ ಅಂತಾರೆ, ಆ ರೀತಿ ಹೊಟ್ಟೆ ತುಂಬೋದಿಲ್ಲ. ಸುಮ್ಮನೆ ಒಂದು ಭಕ್ತಿಯಿಂದ ಒಂದಷ್ಟು ಸಿಗಬಹುದೇ ಹೊರತು ಹೊಟ್ಟೆ ತುಂಬೋದಿಲ್ಲ. ನಿಮಗೆ ಬೇಕಾಗಿರೋದು ಊಟ, ಪ್ರಸಾದ ತೀರ್ಥ ಅಲ್ಲ. ಆದರೂ ಕೂಡ ಏನೋ ಕೇಳಿದ್ದೀರಾ, ಆದ್ದರಿಂದ ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲನೇ ಬಾರಿಗೆ ಬಡವರು ಯಾರು ಅನ್ನೋದನ್ನು ತಿಳ್ಕೊಳ್ಳಿ. ಯಾರು ಬಡವರು ಅಂದರೆ ದುಡ್ಡಿಲ್ದವನು ಬಡವ ಅಲ್ಲ. ನನಗೆ ಅದಿಲ್ಲ ಇದಿಲ್ಲ, ನನಗೆ ಇವರು ಸಪೋರ್ಟ್ ಮಾಡಿಲ್ಲ, ಅವರು ಸಪೋರ್ಟ್ ಮಾಡಲಿಲ್ಲ, ನನಗೆ ಇದನ್ನು ಅವ್ರು ಹೇಳ್ಕೊಡ್ಲಿಲ್ಲ, ಇದು ಹೇಳ್ಕೊಡ್ಲಿಲ್ಲ.
ಈ ಕತೆ ಪುರಾಣಗಳನ್ನು ಹೇಳ್ತಾಳೆ. ಕಳ್ಳಂಗೊಂದು ಪಿಳ್ಳೆನೆವೆ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂದಂಗೆ ಏನೋ ಒಂದು ಯಾರ ಮೇಲೋ ಬೆರಳು ತೋರಿಸ್ಬಿಡುತ್ತೆ. ಇವ್ರು ನನಗೆ ಹೆಲ್ಪ್ ಮಾಡಲಿಲ್ಲ, ಇವ್ರು ನನಗೆ ಹೆಲ್ಪ್ ಮಾಡಲಿಲ್ಲ, ಇವ್ರು ನನಗೆ ಸಪೋರ್ಟ್ ಮಾಡಲಿಲ್ಲ, ಇವ್ರು ನನಗೆ ದುಡ್ಡು ಕೊಡಲಿಲ್ಲ, ಆದ್ದರಿಂದ ನಾನು ಬಡವನಾಗಿದ್ದೀನಿ. ಇಲ್ಲಪ್ಪ, ಯಾರ್ಯಾರೆಲ್ಲ ಇನ್ನೊಬ್ಬರ ಮೇಲೆ ಬೆರಳು ತೋರಿಸ್ತಾರೆ, ಇವರು ಅವರು ಅದು ಇದು ಹಾಗೆ ಹಿಂಗೆ ಅಂತ, ಇವ್ರು ಎಲ್ಲರೂ ಕೂಡ ಕಡು ಬಡವರು. ಇವರು ದುಡ್ಡಿಲ್ದವನು ಬಡವ ಅಲ್ಲ. ನಿಜವಾಗ್ಲೂ ಒಬ್ಬ ಮನುಷ್ಯ ಅಭಿವೃದ್ಧಿ ಸಮೃದ್ಧಿ ಹೊಂದಬೇಕಾದ್ರೆ ಅವನು ಇರುವ ಸ್ಥಿತಿಗತಿಯಿಂದಲೇ ನಿಧಾನವಾಗಾದರೂ ಸರಿ ಆಮೆ ನಡಿಗೆಯಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು. ಇದೇ ಜೀವನದ ಉದ್ದೇಶ, ಕಾರಣ. ಚೆನ್ನಾಗಿ ತಿಳ್ಕೊಂಬಿಡಿ. ನೀವು ಕೂತಿರೋ ಕಡೆ ಎಲ್ಲರೂ ಬಂದು ನಿಮಗೆ ಹೆಲ್ಪ್ ಮಾಡೋ ಅಂಥವ್ರು ಯಾರೂ ಇಲ್ಲ. ಅವ್ರು ಇವ್ರ ಮೇಲೆ ಬೆರಳು ತೋರಿಸ್ಬೇಡಿ. ಅಣ್ಣ ಸಪೋರ್ಟ್ ಮಾಡಲಿಲ್ಲ, ತಣ್ಣ ತಮ್ಮ ಸಪೋರ್ಟ್ ಮಾಡಲಿಲ್ಲ, ಮಾವ ಸಪೋರ್ಟ್ ಮಾಡಲಿಲ್ಲ, ಚಿಕ್ಕಪ್ಪ ಸಪೋರ್ಟ್ ಮಾಡಲಿಲ್ಲ, ಯಾವ ನನ್ನ ಮಗನೂ ಸಪೋರ್ಟ್ ಮಾಡೋದಿಲ್ಲ, ಮಾಡೋ ಅವಶ್ಯಕತೆನೂ ಇಲ್ಲ, ಮಾಡಲೂ ಬೇಡ ಅಂತ ನಾನು ಹೇಳ್ತೀನಿ. ಯಾಕೆ? ನಿನ್ನ ಶಕ್ತಿ ಚೈತನ್ಯನ ನೀನೇ ಕಂಡುಹಿಡ್ಕೋಬೇಕು, ನಿನಗೆ ನೀನೇ ಬೆಂತಟ್ಕೊಬೇಕು, ನಿನಗೆ ನೀನೇ ಮೋಟಿವೇಶನ್ ಮಾಡ್ಕೊಬೇಕು, ನಿನಗೆ ನೀನೇ ಗುದ್ದಿ ಒದ್ದಿ ನಿನಗೆ ನೀನೇ ಹೊಡ್ಕೊಂಡು ಮುಂದೋಗ್ಬೇಕು. ಬೇರೆಯವ್ರು ಯಾಕೆ ಮಾಡಬೇಕು? ಬೇರೆಯವ್ರು ಯಾಕೆ ಮಾಡ್ತಾರೆ? ಅವ್ರ ಹತ್ರ ದುಡ್ಡೈತೆ ಅಂತ ನಿನಗೆ ದುಡ್ಡು ಕೊಡೋಕ್ಕಾಗುತ್ತಾ? ಅವ್ರ ಹತ್ರ ಹೆಚ್ಚು ಶಕ್ತಿ ಇದೆ ಅಂದ್ಬಿಟ್ಟು ಅವ್ರ ಕೆಲಸ ನಿನ್ನ ಕೆಲಸಗಳನ್ನು ಅವ್ರು ಮಾಡೋಕ್ಕಾಗುತ್ತಾ? ಅವನ ಹೆಂಡತಿ ಸುಂದರವಾಗಿದ್ದಾಳೆ ಅಂತ ಅಂದ್ಬಿಟ್ಟು ನಿನಗೆ ಕೊಡೋಕ್ಕಾಗುತ್ತಾ? ಹೇಳಯ್ಯ, ಖಂಡಿತವಾಗ್ಲೂ ಇವೆಲ್ಲ ಮಾಡೋದಕ್ಕಾಗೋದಿಲ್ಲ. ಒಂದು ಚೆನ್ನಾಗಿ ತಿಳ್ಕೊ, ನೀನು ನಿನ್ನ ಯೋಗ್ಯತೆ ಅರ್ಹತೆಯೊಂದಿಗೆ ಅದನ್ನು ಬೆಳೆಸ್ಕೊಂಡು ಹಂತ ಹಂತವಾಗಿ ಬೆಳೆಯೋದು ನೋಡಬೇಕೆ ಹೊರತು ಅವರು ಇವ್ರ ಮೇಲೆ ಚಾಡಿ ಹೇಳುವಂಥ ಅವಶ್ಯಕತೆ ಇಲ್ಲ. ಮೊದಲು ಬಡವರಾಗೋದು ಎಲ್ಲಿಂದ ಅಂತಂದರೆ ನೀವಿರೋಂಥ ಸ್ಥಳ ಅಲ್ಲಿಂದ ಅಲ್ಲ, ತಲೆಯಿಂದ, ಆಲೋಚನೆಯಿಂದ ನೀವು ಬಡವರಾಗ್ತೀರ. ಬಡವ ಶ್ರೀಮಂತ ಅನ್ನೋದು ನನ್ನ ಪ್ರಕಾರ ಏನು ಅಂತಂದರೆ ಮಾನಸಿಕ ಆಲೋಚನೆಗಳು. ನೀವು ಮನಸ್ಸಲ್ಲಿ ಏನೇನೆಲ್ಲ ಮಾತಾಡ್ಕೊಳ್ತೀರಾ ನಿಮ್ಮೊಂದಿಗೆ ನೀವು, ನಿಮ್ಮ ತಲೆಯಲ್ಲಿ ಏನೇನೆಲ್ಲ ಉತ್ಪತ್ತಿ ಆಗ್ತಾ ಇದೆಯಲ್ಲ, ಇದು ಬಡಸ್ತನ. ಬಡವ ಆಗಿದ್ದರೆ ನೀವು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಹೆಸರು ಮಾಡಲ್ಲ, ದುಡ್ಡು ಮಾಡಲ್ಲ, ನಿಮಗೆ ಯಾವುದೇ ರೀತಿ ಆರೋಗ್ಯನೂ ಸಿಗೋದಿಲ್ಲ, ನಿಮಗೆ ಯಾವ ಸ್ನೇಹ ಸಂಬಂಧಗಳಲ್ಲೂ ತೃಪ್ತಿ ಅನ್ನೋದೇ ಇರೋದಿಲ್ಲ, ನೆಮ್ಮದಿ ಅಂತೂ ಕೇಳಲೇಬೇಡಿ, ಬಹಳ ಬಹಳ ಕಿಲೋಮೀಟರ್ ದೂರದಲ್ಲಿರ್ತದೆ. ಯಾಕೆ ಹೀಗೆ? ಮೊದಲು ನಿಮ್ಮ ಆಲೋಚನೆಗಳನ್ನು ತಿದ್ಕೊಳ್ಳಿ. ಈ ಆಲೋಚನೆಗಳು ತಿದ್ಕೊಳ್ಬೇಕಾದ್ರೆ ನಿಮ್ಮ ಸಾಂಗತ್ಯ ಚೆನ್ನಾಗಿರ್ಬೇಕು. ನೀವು ಯಾರ ಜೊತೆ ಕುತ್ಕೊಳ್ತೀರಾ, ಯಾರ ಜೊತೆ ನಿಂತ್ಕೊಳ್ತೀರಾ, ಯಾರ ಜೊತೆ ಮಾತಾಡ್ತೀರಾ, ನೀವು ಯಾವ ವಾತಾವರಣದಲ್ಲಿರ್ತೀರಾ, ಇದು ನಿಮ್ಮನ್ನು ನೆಗೆಟಿವ್ ಆಗಿ ಮಾಡುತ್ತೆ. ಪಾಸಿಟಿವ್ ವ್ಯಕ್ತಿಗಳ ಜೊತೆ ಒಡನಾಟ ಇಟ್ಕೊಳ್ಳಿ, ಮೋಟಿವೇಶನ್ ಮಾಡೋರ ಜೊತೆ ಒಡನಾಟ ಇಟ್ಕೊಳ್ಳಿ, ಒಡೆದೋ ಬಡ್ದೋ ನಿಮ್ಮನ್ನು ತಿದ್ದಂಥವ್ರ ಜೊತೆ ಒಡನಾಟ ಇಟ್ಕೊಳ್ಳಿ. ಸೊ ಏನಾದರೂ ಒಂದು ಸಕ್ರಿಯವಾಗಿರ್ತಾರೆ, ಕಾರ್ಯರೂಪದಲ್ಲಿ ತನ್ನ ತಾನು ಸಂಪೂರ್ಣವಾಗಿ ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ. So focus on result, focus on result, ಕೆಲಸ ಮಾಡು, ಕೆಲಸ ಮಾಡು, ಕೆಲಸ ಮಾಡು. ಇಂಥವ್ರ ಜೊತೆ ಹೋಗಿ. ಸೋಮಾರಿಗಳ ಜೊತೆ ಇರ್ತೀರ, ಬರೀ ನೆಗೆಟಿವ್, ಅವ್ರ ಬಗ್ಗೆ ಇವ್ರ ಬಗ್ಗೆ, ಅವನ ಹಂಗೆ ಇವನು ಹಿಂಗೆ, ಅವಳ ಹಂಗೆ ಹಿಂಗೆ, ಇಂಥವ್ರ ಜೊತೆ ಇರ್ತೀರ. ಆದ್ದರಿಂದ ನೀವು ಬಡವರಾಗಿರ್ತೀರ. ಖಂಡಿತವಾಗ್ಲೂ ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಒಬ್ಬ ವ್ಯಕ್ತಿ ಕೇಳಿದಂಥವನು ಅವನೇನೋ ವಾಟ್ಸಪ್ಪಲ್ಲಿ ಪ್ರೊಫೈಲ್ ಫೋಟೋ ಹಾಕೊಂಡವನೆ, ಅದನ್ನು ನೋಡಿದ್ರೆ ಒಂದು ಮೂವತ್ತು ವರ್ಷ ಅಂತ ಅನಿಸುತ್ತೆ ಅವನಿಗೆ. ಅದು ಅವನದೇನೋ ಬೇರೆಯವ್ರದ್ದು ಗೊತ್ತಿಲ್ಲ. ಆ ಮೂವತ್ತು ವರ್ಷ ಅವನು ನೋಡಿದ್ರೆ ಇನ್ನೂ ಮದುವೆನೂ ಆಗಿಲ್ಲ ಅವನು. ಸೊ ಸುಮ್ಮನೆ ಲೈಫ್ನ ವೇಸ್ಟ್ ಮಾಡ್ಕೊಂಡು ಅವ್ನು ಮೂವತ್ತು ವರ್ಷ, ಒಂದು ಹದಿನೈದು ವರ್ಷ ಓದೋದಕ್ಕಾಗೋಗ್ಬಿಡುತ್ತೆ. ಹದಿನೈದರಿಂದ ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ ಅನ್ಕೊಳ್ಳಿ. ಇನ್ನು ಹತ್ತು ವರ್ಷ ಸುಮ್ಮನೆ ಈ ರೀತಿ ಕಾಲ ಕಳ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹುಚ್ಚನ್ ಥರ ಇದ್ದಾನೆ ನೋಡೋದಕ್ಕೆ. ಯಾಕೆ ಅಂತಂದರೆ ಸಾಂಗತ್ಯ ಸರಿ ಇಲ್ಲ ಅಂತಂದರೆ, ವಾತಾವರಣ ಸರಿ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನೀವೆಲ್ಲರೂ ಬಡವರಾಗೇ ಆಗ್ತೀರ, ಅದರಲ್ಲಿ ಬೇರೆ ಮಾತೇ ಇಲ್ಲ. ಈ ಶ್ರೀಮಂತರು ಬಡವರು ಯಾರು ಅಂತಂದರೆ, ಶ್ರೀಮಂತರು ನಿಧಾನವಾಗಾದರೂ ಮೆಟ್ಲು ಹತ್ಕೊಂಡು ಹೋಗ್ತಾರೆ, ಬೆಟ್ಟ ಹತ್ತುತ್ತಾರೆ, ಇವರು ಶ್ರೀಮಂತರು. ಬಡವರು ಯಾರು ಅಂತಂದರೆ ಜಾರಬಂಡಿ ಸರ್ರ ಅಂತ ಎಳೆದು ಬಿಡ್ತಾರೆ, ಒಂದು ಸೆಕೆಂಡಲ್ಲಿ ಎಳೆದು ಬಿಡ್ತಾರೆ. ಇದು ಜಾರಬಂಡಿ. ಹತ್ತೋದಕ್ಕೆ ಒಂದು ದಿನ ತಗೊಂಡಿರ್ತಾರೆ, ಇಳಿಯೋದಕ್ಕೆ ಒಂದು ಹತ್ತು ಹದಿನೈದು ಸೆಕೆಂಡಲ್ಲಿ ಕೆಳಗೆ ಬಂದ್ಬಿಡ್ತಾರೆ, ಸತ್ತೇ ಹೋಗ್ಬಿಡ್ತಾರೆ, ಕೆಳಗೆ ಬರೋದಿಲ್ಲ, ಸತ್ತು ಹೋಗ್ಬಿಡ್ತಾರೆ. ಸೊ ಇಲ್ಲಿ ನಿಧಾನವೇ ಪ್ರಧಾನ. ನೀವು ಬಡವರು ಯಾಕಾಗಿದ್ದೀರಾ? ನಿಮ್ಮ ಆಲೋಚನೆಗಳಿಂದ, ನಿಮ್ಮ ಸಾಂಗತ್ಯದಿಂದ, ನಿಮ್ಮ ವಾತಾವರಣದಿಂದ ನೀವು ಬಡವರಾಗಿದ್ದೀರಾ. First point. Second point, ನಿಮಗೇನು ಕೊರತೆ? ಮೊದಲು ಈ ಸಾಂಗತ್ಯವನ್ನು ಬದಲಾಯಿಸಿ, ಆಲೋಚನೆಗಳು ತಂತಾನಾಗಿ ಬದಲಾಗುತ್ತೆ. ಎರಡನೇದು, ನಿಮ್ಮ ವಾತಾವರಣವನ್ನು ಬದಲಾಯಿಸಿ. ವಾತಾವರಣ ಬದಲಾಯಿಸೋಕ್ಕೆ ಸಾಧ್ಯವಿಲ್ಲ ಅಂತಂದರೆ ಅಲ್ಲಿ ಹೆಚ್ಚು ಕಾಲ ಕಳಿಬೇಡಿ, ಅಲ್ಲಿಂದ ಮುಂದೆ ಹೋಗ್ಬಿಡಿ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡಿ, ಬಹಳ ದೂರ ಸಾಗ್ಬಿಡಿ. ಬರೀ ನೀವು ಮಲಗಕ್ಕೆ ಮಾತ್ರ ಮನೆಗೆ ಹೋಗ್ಬೇಕು, ಬರಬೇಕು, ಬೇರೆ ಮಧ್ಯದಲ್ಲೆಲ್ಲೋ ನಿಂತ್ಕೊಳ್ಳೋದು, ಮಾತಾಡೋದು, ಹಿಂಗೆಲ್ಲ ಮಾಡಬೇಕು. ವಾತಾವರಣ ಬದಲಾಯಿಸೋಕ್ಕೆ ಸಾಧ್ಯವಿಲ್ಲ ಅಂದ ಕ್ಷಣದಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ಇದಾದ ನಂತರ ಮೊದಲು ನಿಮ್ಮ ಆಲೋಚನೆಗಳನ್ನು ತಿದ್ಕೊಳ್ಳೋದಕ್ಕೆ ಸಕಾರಾತ್ಮಕವಾದ ಪುಸ್ತಕಗಳನ್ನು ಓದಿ. ಏನು ಪುಸ್ತಕಕ್ಕೆ ಬರನ? ಅಯ್ಯೋ ದೇವರೇ, ಲಕ್ಷಾಂತರ ಕೋಟ್ಯಾಂತರ ಪುಸ್ತಕಗಳಿದ್ದಾವೆ. ನಿಮ್ಮ ತಲೆಯನ್ನು ಸರಿ ಮಾಡುವಂಥ ಪುಸ್ತಕಗಳು ಸಾಕಷ್ಟಿದ್ದಾವೆ. ನಾನು ಎಲ್ಲರಿಗೂ ಹೇಳೋದು ಸೀಕ್ರೆಟ್ ಅನ್ನೋ ಪುಸ್ತಕ, ಇದನ್ನು ಓದಿ, ನಿಜವಾಗ್ಲೂ ಅತ್ಯದ್ಭುತವಾಗಿದೆ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟ. ನಾನು ಸೈಕಾಲಜಿ ಓದಿರೋದ್ರಿಂದ ನನಗೆ ಈ ಸೀಕ್ರೆಟ್ ಅನ್ನೋ ಪುಸ್ತಕನ ಸುಮಾರು ಜನಕ್ಕೆ, ಸಾವಿರಾರು ಜನಕ್ಕೆ ಹೇಳ್ಬಿಟ್ಟಿದ್ದೀನಿ, ಇದನ್ನು ಓದಿ ಓದಿ. ನಿಜವಾಗ್ಲೂ ನಿಮ್ಗೆ ಅತ್ಯದ್ಭುತವಾಗಿ ಬರುತ್ತೆ. ಅದು ಗಿಳಿಪಾಠ ಓದ್ದಂಗೆ ಮಕ್ಕಿಕ್ಕ ಮಕ್ಕಿ ಅಂತ ಫೋನ್ ಮಾಡಿ ಹೇಳಿದ್ರೆ ಒಂದು ವಾರದಲ್ಲಿ ನಾವು ಓದ್ಬಿಟ್ಟೆ ಗುರು, ಏನು ಅರ್ಥ ಆಯ್ತು? ಏನೂ ಅರ್ಥ ಆಗಿಲ್ಲ, ಸುಮ್ಮನೆ ಓದು ಅಂತ ಹೇಳೋದು, ಅದಕ್ಕೆ ಓದ್ಬಿಟ್ಟ, ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ಹಿಂಗೆ ಓದಿದ್ರೆ ಏನು ಪ್ರಯೋಜನ ಇಲ್ಲ, ಪಟ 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 ಅಂತ ಓದ್ಬಿಟ್ರೆ ಏನು ಪ್ರಯೋಜನ? ಒಂದು ಆಸ್ವಾದನೆ ಇರಬೇಕು, ಎಂಜಾಯ್ಮೆಂಟ್ ಇರಬೇಕು. ಒಬ್ಬಳು ಸುಂದರವಾದ ಯುವತಿಯನ್ನು ನೋಡಿದ್ರೆ ನೋಡ್ತಾನೇ ಇರ್ತೀರ, ಕಣ್ಣು ಬೇರೆ ಕಡೆ ಹೋಗೋದೇ ಇಲ್ಲ, ಯಾಕೆಂದ್ರೆ ಸೌಂದರ್ಯ ಸೆಳೆಯುತ್ತೆ.
ಅದೇ ರೀತಿ ಪುಸ್ತಕದಲ್ಲಿರೋ ಅಕ್ಷರಗಳು ಅದನ್ನೆಲ್ಲ ಒಂದು ಸೆಂಟೆನ್ಸ್ ಓದಿದ್ರೆ ನಿಮಗೆ ಅದು ಆಸ್ವಾದನೆಯನ್ನು ಮಾಡಬೇಕು. ಸುಮ್ಮನೆ ಬರ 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 ಅಂತ ಓದ್ಕೊಂಡೋದ್ರೆ ಏನು ಪ್ರಯೋಜನ ಬರುತ್ತೆ? ಏನೂ ಪ್ರಯೋಜನ ಇಲ್ಲ. ಆದ್ದರಿಂದ ಮೊದಲು ಪುಸ್ತಕಗಳನ್ನು ಓದಿ. ನಿಮಗೆ ಪುಸ್ತಕ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ವಿಡಿಯೋಗಳನ್ನು ನೋಡಿ, ಆಡಿಯೋ ಬುಕ್ಗಳಿದೆ, ಆಡಿಯೋಗಳನ್ನು ಕೇಳಿ. ನಂದೇ ಸಾಕಷ್ಟು ವಿಡಿಯೋಗಳಿದ್ದಾವೆ, ಎರಡು ಚಾನಲ್ ಇದ್ದಾವೆ. chitta chethana Bramha ಅನ್ನೋದು ಒಂದು ಚಾನಲ್ಲು, ಅದರಲ್ಲಿ ಇದನ್ನು ನೀವು ನೋಡ್ತಾ ಇದ್ದೀರಾ ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿ. ಇನ್ನೊಂದು ವಾರಕ್ಕೊಂದು ವಿಚಾರ ಉಚಿತ ಸತ್ಸಂಗ ಕಾರ್ಯಕ್ರಮ ಮಾಡ್ತೀನಿ ಪ್ರತಿ ಭಾನುವಾರ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆವರೆಗೂ. ಅದರಲ್ಲಿ ವಾರಕ್ಕೊಂದು ವಿಷಯಗಳನ್ನು ಹೇಳ್ತಾ ಇರ್ತೀನಿ. ಅದೆಲ್ಲವೂ ಕೂಡ ಇನ್ನೊಂದು ಸುಬೋಧಿನಿ ಜ್ಞಾನಲೋಕ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ, ಅದನ್ನು ಬೇಕಾದ್ರೆ ನೋಡಿ. ನಿಮಗೆ ಎಲ್ಲ ವಿಷಯದ ಬಗ್ಗೆನೂ ಅಲ್ಲಿ ಮಾತಾಡಿರೋದು ನಿಮಗೆ ಸಿಗ್ತದೆ. ಇದನ್ನು ನೋಡಿದ್ರೆ ನಿಮ್ಮ ತಲೆಯಲ್ಲಿ ಸಕಾರಾತ್ಮಕವಾದ ಆಲೋಚನೆಗಳು, ಕ್ರಿಯಾತ್ಮಕವಾದ ಆಲೋಚನೆಗಳು, ಸೃಜನಾತ್ಮಕವಾದ ಆಲೋಚನೆಗಳು ಬರ್ತವೆ. ಆಗ ನೀವು ಬಡವರಾಗೋದಕ್ಕೆ ಸಾಧ್ಯವಿಲ್ಲ. ನಿಧಾನವಾಗಿ ಬಡಸ್ತನದಿಂದ ಹೊರಗಡೆ ಬರ್ತೀರಾ. ಏನಾದರೂ ಸಾಧನೆ ಮಾಡಬೇಕು ಅನಿಸುತ್ತೆ, ಏನಾದರೂ ದುಡಿಬೇಕು ಅನಿಸುತ್ತೆ, ಸಂಪಾದನೆ ಮಾಡಬೇಕು ಅನಿಸುತ್ತೆ, ನಾನು ನಾಲ್ಕು ಜನ ಥರ ಇರಬೇಕು ಅಂತ ನಿಮ್ಗೆ ಅನಿಸುತ್ತೆ. ನಿಮ್ಮ ಒಂದು ಟಾರ್ಗೆಟ್ ಏನಿದೆ, ಮುಂದೆ ಗುರಿ ಹಿಂದೆ ಗುರು ಯಾರ್ಯಾರಿಗಿರ್ತಾರೋ ಇವರೆಲ್ಲರೂ ಕೂಡ ಅತ್ಯದ್ಭುತವಾಗಿ ಸಾಕ್ತಾರೆ. ಇದೆಲ್ಲ ಇಷ್ಟೊತ್ತವರೆಗೂ ಹೇಳದ್ನಲ್ಲ, ಇಷ್ಟು ಅಂಶಗಳನ್ನು ಮೀರಿ ಮತ್ತೊಂದು ಅತ್ಯದ್ಭುತವಾಗಿರೋದು ಏನಂದರೆ ಮಾರ್ಗದರ್ಶನ. ಯಾರ್ಯಾರು ಬಡವರಾಗ ಹಾಗೇ ಉಳ್ಕೊಂಬಿಟ್ಟಿದ್ದೀರಾ, ನೀವು ಆರಕ್ಕೆ ಏರ್ತಾ ಇಲ್ಲ, ಮೂರಕ್ಕೆ ಇಳಿತಾ ಇಲ್ಲ, ಇವರೆಲ್ಲರಿಗೂ ಕೂಡ ಮಾರ್ಗದರ್ಶನದ ಕೊರತೆ. ಮಾರ್ಗದರ್ಶನ ಅನ್ನೋದು ಇಲ್ಲವೇ ಇಲ್ಲ ಮನುಷ್ಯನಿಗೆ, ತಗೊಳ್ಳೋದೇ ಇಲ್ಲ ಅವನು. ಆದ್ರಿಂದ ಅವನು ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ, ಇದ್ದಲ್ಲೇ ಇರ್ತಾನೆ. ಮಾರ್ಗದರ್ಶನ ಯಾಕೆ ಪಡ್ಕೊಳ್ಳಲ್ಲ? ಖರ್ಚಾಗುತ್ತೆ, ಅವ್ರಿಗೆ ಫೀಸ್ ಕೊಡಬೇಕು, ಸೊ ಅವ್ರು ಏನೋ ಹೇಳ್ಬಿಡ್ತಾರೆ, ಆದ್ರಿಂದ ಹಿಂಗಾಗುತ್ತೆ ಅಂತ. ಕೊಡೆಯ ಇಲ್ಲಿ ಸಮಾಜದಲ್ಲಿ ಎಲ್ಲರೂ ತಿನ್ನಿಸ್ಲೇಬೇಕು, ಬೇರೆ ದಾರಿ ಇಲ್ಲ. ತಿನ್ನಿಸ್ದವನಿಗೆ ಮಾತ್ರ ನಿಸರ್ಗ ಆಗಲಿ, ಭಗವಂತ ಆಗಲಿ, ಸೃಷ್ಟಿ ಆಗಲಿ, ಬ್ರಹ್ಮಾಂಡ ಆಗಲಿ ನೀಡುತ್ತೆ. ಯಾರು ತಿನ್ನಿಸೋದಿಲ್ಲ, ಬರೀ ನಾನು ಮಾತ್ರ ತಿನ್ಬೇಕು, ನಾನು ಯಾರಿಗೂ ತಿನ್ಸಲ್ಲ ಅನ್ನೋನು ಖಂಡಿತವಾಗ್ಲೂ ಬೆಳೆಯೋಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ತಿನ್ನಬೇಕು, ತಿನ್ನಿಸ್ಬೇಕು, ತಿನ್ನಿಸ್ಬೇಕು, ತಿನ್ನಬೇಕು, ಎರಡರಲ್ಲೊಂದು ಮಾಡು. ಮೊದಲು ತಿನ್ನು, ಆಮೇಲಾದರೂ ತಿನ್ನಿಸು. ಇಲ್ಲಾಂದ್ರೆ ಮೊದಲು ತಿನ್ನಿಸು, ಆಮೇಲಾದರೂ ತಿನ್ನು. ನೀನು ತಿನ್ನಿಸ್ಬಿಟ್ಟು ನಾನು ತಿನ್ನಲಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅದು ನಿಸರ್ಗ ಕೊಡುವಂಥ ರಿಸಲ್ಟ್. ಆದ್ದರಿಂದ ಬಡವರು ಯಾರು ಅಂತಂದರೆ ಯಾರ್ಯಾರೆಲ್ಲ ಆಲೋಚನೆಗಳಲ್ಲಿ ಬಡಸ್ತನ ಇದೆ ಇವ್ರು ಮಾತ್ರ ಬಡವರು ಹೊರತು ಆಲೋಚನೆ ಶ್ರೀಮಂತಿಕೆ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಸ್ಥೂಲವಾಗೂ ಕೂಡ ಶ್ರೀಮಂತಿಕೆ ಬರ್ತದೆ. ಸೊ ಈ ವಾರ ಒಂದು ಸತ್ಸಂಗ ಕಾರ್ಯಕ್ರಮಕ್ಕೆ ಬನ್ನಿ, ಅಲ್ಲಿ ಅತ್ಯದ್ಭುತವಾದ ವಿಚಾರ ರಕ್ಷಣೆ ಸಂರಕ್ಷಣೆ ಬಗ್ಗೆ ಹೇಳ್ಕೊಡ್ತೀನಿ. ಆಗ ನಿಮಗೆಲ್ಲವೂ ಕೂಡ ಏನು ಎತ್ತ ಅನ್ನೋದು ಗೊತ್ತಾಗುತ್ತೆ. ಸೊ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು.
ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನೀವು ನೋಡೋ ಹಾಗೆ ಇರಬೇಡಿ, ಇನ್ನೊಂದಷ್ಟು ಜನ ಅದರಿಂದ ಅನುಕೂಲಗಳನ್ನು ಪಡ್ಕೊಳ್ತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.